ಗಣರಾಜ್ಯೋತ್ಸವದ ಶುಭಾಶಯಗಳು. ಇಂದು 75ನೆಯ ಗಣರಾಜ್ಯೋತ್ಸವದ ಸಂಭ್ರಮ. ಆದರೆ ನಾವು ಒಮ್ಮೆ ಸ್ವಾತಂತ್ರ್ಯ ಭಾರತಕ್ಕೆ ದೊರಕಿದ ಸಮಯದಲ್ಲಿ ಒಂದು ಕಡೆ ಸ್ವಾತಂತ್ರ್ಯ ದೊರಕಿದ ಖುಷಿ ಸಂಭ್ರಮ, ಇನ್ನೊಂದು ಕಡೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಲ್ಲ ರೀತಿಯಲ್ಲಿ ಭಾರತ ಹಿನ್ನಡೆಯಲ್ಲಿತ್ತು. ಇದನ್ನು ಹೇಗೆ ಒಂದು ಬಲಿಷ್ಠ ರಾಷ್ಟ್ರವಾಗಿ ಮಾಡುವುದೆಂಬ ಸವಾಲು ನಮ್ಮ ನಾಯಕರನ್ನು ಕಾದಿತ್ತು. ಅಂತ ಸಮಯದಲ್ಲಿ ಒಂದು ಸಂವಿಧಾನ ರಚನೆಗೆ ನಮ್ಮ ಸಂವಿಧಾನ ಶಿಲ್ಪಿ ಎಂದು ಕರೆಯಲ್ಪಡುವ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ತಂಡ ರಚನೆ ಆಯಿತು. ಸುದೀರ್ಘವಾಗಿ ಸುಮಾರು 2 ವರ್ಷ 11 ತಿಂಗಳು 17 ದಿನಗಳ ಕಾಲ ಸುದೀರ್ಘವಾಗಿ ಚರ್ಚಿಸಿ, ಬಹಳಷ್ಟು ಡಿಬೇಟ್, ಸಬ್ ಕಮಿಟೀಸ್ ಎಲ್ಲವನ್ನೂ ಮಾಡಿ, ಎಲ್ಲ ದೇಶಗಳ ಸಂವಿಧಾನವನ್ನು ಪರಿಶೀಲಿಸಿ ಅದರಲ್ಲಿ ಯಾವುದು ಭಾರತಕ್ಕೆ ಸೂಕ್ತ ಎಂದು ಅವಲೋಕಿಸಿ ಭಾರತಕ್ಕೆ ಒಂದು ಪ್ರಬುದ್ಧವಾದ ಒಂದು ಬಲಿಷ್ಠವಾದ ಸಂವಿಧಾನವನ್ನು ಅವರು ನಮಗೆ ನೀಡಿದ್ರು. ಬಹುಶಃ ನಿಮ್ಗೆಲ್ರಿಗೂ ತಿಳಿದಿದೆ, ನಮ್ಮ ಭಾರತದ ಸಂವಿಧಾನ ಅತಿ ದೊಡ್ಡ ಸಂವಿಧಾನ. ನಮ್ಮ ಒಂದು ಸಂವಿಧಾನದ ಮುಖ್ಯ ಧ್ಯೇಯ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಬೆಳವಣಿಗೆ ಆಗ್ಬೇಕು. ಒಬ್ಬ ವ್ಯಕ್ತಿ ಬೆಳೆದ್ರೆ ಸಮಾಜ ಬೆಳೀತದೆ, ದೇಶ ಬೆಳೀತದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಜಾರಿಗೆ ತರುವ ಪ್ರತಿಯೊಂದು ಯೋಜನೆ ಅದನ್ನು ಜನಸಾಮಾನ್ಯರಿಗೆ ತಲುಪಿಸಬೇಕಾದ್ರೆ ನಾವೆಲ್ಲ ಅಧಿಕಾರಿ ಮಿತ್ರರಿಲ್ಲಿದ್ದೇವೆ, ಜನಪ್ರತಿನಿಧಿಗಳು ಇದ್ದೀರಾ, ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ನಮ್ಮ ಸಂವಿಧಾನ ಏನ್ ಹೇಳ್ತದೆ ಅದನ್ನು ನಾವು ಸಾಧಿಸಲು ಸಾಧ್ಯವಾಗ್ತದೆ. ಇದು ನಮ್ಮ Kundapura, ನಮ್ಮ ದೇಶ, ನಮ್ಮ ಕರುನಾಡು ಎಂಬ ಮನೋಭಾವದಿಂದ ನಾವೆಲ್ಲರೂ ಕೆಲಸ ಮಾಡೋಣ. ಇಡೀ ಭಾರತ ದೇಶವನ್ನು ಪ್ರಗತಿಯ ಪಥ್ಯದಲ್ಲಿ ಸಾಗಿಸಲು ನಾವೆಲ್ಲರೂ ಕಾರಣಕರ್ತರಾಗೋಣ.